ಅನ್ನೋ ನಿರೂಪಣೆಯನ್ನ ನೋಡ್ತಾ ಇದ್ವಿ. ಅದ್ರಾಗ ಮಾಯಾ ವಿಚಾರವನ್ನ ಹೇಳ್ತಿದ್ರು. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಮಾಯಾ ಐತಿ ಅನ್ನೋರ್ಗೆ ಐತಿ, ಇಲ್ಲ ಅನ್ನೋರ್ಗಿಲ್ಲ. ಜ್ಞಾನಿಗಳಿಗೆ ಅಂತ ಮಾಯೆ ಅನ್ನೋದಿಲ್ಲ. ಮತ್ತೆ ಜೀವಭಾವ ಇರೋರಿಗೆ ಮಾಯೆ ಇದೆ. ಅದ್ ಹೆಂಗಾಗ್ತದಂದ್ರ, ಕನ್ನಡಿಯಲ್ಲಿ ನೋಡುವವನ ಮುಖವೇ ಪ್ರತಿಬಿಂಬಿಸುವಂತೆ ಯಾರು ಯಾವ ಪ್ರಕಾರವಾಗಿ ನಿಶ್ಚಯ ಮಾಡುವರೋ ಅವರಿಗೆ ಅದರಂತೆಯೇ ಫಲಿಸುವುದು. ಅರ್ಥಾತ್ ಸತ್ಯವೆಂದು ಭಾವಿಸುವವರಿಗೆ ಮಾಯೆ ಸತ್ಯವೇ ಎಂದು ಭಾಸವಾಗುವುದು ಎಂದು ತಿಳಿಸಲೆತ್ನಿಸುವನು. ಅಂದ್ರ ಆ ಮಾಯೆ ಅನ್ನೋದು ಅದು ನಮ್ ಭಾವದೊಳಗೆ ಹೆಂಗೈತ ಹಂಗ ತೋರ್ತತ. ಕನ್ನಡಿ ಮುಂದೆ ನಿಂತಾಗ ನಾವ್ ಹೆಂಗದವ ಹಂಗ ಕಾಣ್ತತ ಅದು. ಅದ್ರಂತೆ ಮತ್ತೆ ನಮ್ ಭಾವದೊಳಗ ಮಾಯ ಐತಿ ಅಂತ ಅನ್ಕಂದಿವಿ ಅಂದ್ರ ಮಾಯ ಕಾಣ್ತದ. ಮತ್ ಮಾಯ ಇಲ್ಲ ಅಂತ ಅನ್ಕಂದ್ರ ಅದು ಇಲ್ಲ ಅನ್ನಂಗ್ ಕಾಣ್ತತ ಅನ್ನುವ ವಿಚಾರದವರೆಗೂ ನಿನ್ನೆ ವಿಷಯದೊಳಗ ನೋಡಿದ್ವಿರಪ್ಪಾಜಿ. ಇವತ್ತು ಮುಂದುವರಿದ ಭಾಗ. ಒಬ್ಬರು ಅನ್ನುವುದೇನೆಂದರೆ ಮಾಯೆಯೇ ಎಲ್ಲಿಯದು, ಏನು ಇದ್ದುದೆಲ್ಲ ಬ್ರಹ್ಮವೇ ಇರುವುದು. ಒಬ್ಬ ಮತ್ತೊಬ್ರು ಹೇಳ್ತಾರ, ಮಾಯೆ ಅನ್ನೋದು ಎಲ್ಲೈತೋ ಮರೆಯ, ಮಾಯೆ ಅನ್ನೋದು ಇಲ್ಲೇ ಇಲ್ಲ, ಅಲ್ಲಿ ಇರೋದೆಲ್ಲ ಬ್ರಹ್ಮನ ಐತಿ. ಗಟ್ಟಿ ಇದ್ದರೂ ಕರಗಿದರು ತುಪ್ಪವು ಒಂದೇ. ಒಬ್ಬ ಅವ್ರು ಅನುಭವಿಗಳು ಹೇಳ್ತಾರ, ಮಾಯೆ ಅನ್ನೋದು ಎಲ್ಲೈತಪ್ಪ, ಮಾಯೆ ಅನ್ನೋದು ಇಲ್ಲೇ ಇಲ್ಲ, ಇರೋದೆಲ್ಲವೂ ಬ್ರಹ್ಮವೇ ಇರುವುದು. ಇಲ್ಲಿ ಗಟ್ಟಿ ಇದ್ದರೂ ಕರಗಿದರು ತುಪ್ಪ ಒಂದೇ, ಗಟ್ಟಿ ತುಪ್ಪನ ಒಂದೇ, ಕರಗಿದ ತುಪ್ಪನ ಒಂದೇ. ಚಳಿಗಾಲಕ್ಕ ಶೀತಕ್ಕ ಅದು ಗಟ್ಟಿಯಾಗಿರ್ತದ, ಮತ್ತೆ ಬಿಸಿಲಿಗೆ ಶಾಖ ಕೊಟ್ರೆ ತೆಳಗ ನೀರ್ನಂಗಿರ್ತದ. ಆದ್ರ ಅದು ರೂಪ ಬದ್ಲಿ ಆಗೈತೆ ಅಂದ ಮಾತ್ರಕ್ಕ ಅದು ತುಪ್ಪ ಅಂತ ಬದ್ಲಿ ಆಗೋದಿಲ್ಲ. ಇಲ್ಲಿ ಇರೋದೆಲ್ಲ ಪರಬ್ರಹ್ಮ ಪರಬ್ರಹ್ಮನ ಸ್ವರೂಪ ಐತಿ. ಆದ್ರ ಅದು ಈ ರೂಪದೊಳಗ ಐತಿ ಅಂದ ಮಾತ್ರಕ್ಕೆ ಅದು ಮಾಯೆ ಅಲ್ಲ, ಎಲ್ಲದು ಪರಬ್ರಹ್ಮ ಸ್ವರೂಪವೇ ಅನ್ನೋ ಮಾತನ್ನ ಇಲ್ಲೊಬ್ರು ತಿಳಿಸ್ತಾರ. ಅದಕ್ಕೆ ಮತ್ತೊಬ್ಬರು ಗಟ್ಟಿಯಾಗುವುದು ಕರಗುವುದು ಮುಂತಾದ ವಿಕಾರವು ಆತ್ಮ ಸ್ವರೂಪದಲ್ಲಿ ಸಂಭವಿಸುವುದಿಲ್ಲ. ಅದಕ್ಕೆ ಇವ್ರು ಅವ್ರ ಮಾತಿಗೆ ಹೇಳ್ತಾರೆ, ನೀವು ಹೇಳಿದ್ರಿ ಗಟ್ಟಿಗಿದ್ರು ತೆಳ್ಳಗಿದ್ರು ತುಪ್ಪ ತುಪ್ಪನೇ ಅಂತ, ಅದೇನು ಆಕಾರ ರೂಪಗಳಿಂದ ತೋರಿದ್ರು ಕೂಡ ಎಲ್ಲ ಪರಬ್ರಹ್ಮನೇ ಅಂತ ಹೇಳಿದ್ರಿ. ಆದರೆ ಆ ಪರಬ್ರಹ್ಮನಲ್ಲಿ ಆ ಆತ್ಮ ಸ್ವರೂಪದಲ್ಲಿ ಗಟ್ಟಿಯಾಗುವುದು ಕರಗುವುದು ಮುಂತಾದ ವಿಕಾರವು ಆತ್ಮ ಸ್ವರೂಪದಲ್ಲಿ ಸಂಭವಿಸುವುದೇ ಇಲ್ಲಲ್ಲ.
ಆಯ್ತು, ಒಪ್ಪಿನ, ನೀವು ಗಟ್ಟಿ ತುಪ್ಪ ಅಂದ್ರಿ, ತೆಳ್ಳಗಿದ್ರು ತುಪ್ಪನ, ಗಟ್ಟಿಗಿದ್ರು ತುಪ್ಪನ, ತುಪ್ಪ ತುಪ್ಪ ಅಂತ ಹೇಳಿದ್ರಿ. ಆದ್ರ ಅಲ್ಲಿ ಬದಲಾವಣೆ ಆಗಿದೆ. ಗಟ್ಟಿ ಇದ್ದಾಗ ಒಂದು ರೂಪ ಇತ್ತು, ತೆಳ್ಳಗಿದ್ದಾಗ ಅದು ಒಂದು ರೀತಿ ಆಯ್ತು, ಬದಲಾಯ್ತು. ಮತ್ತ ಹಂಗಾರ ಆತ್ಮದಾಗ ಏನಾರ ಬದಲಾಗದೈತೇನೋ? ಆತ್ಮದಾಗ ಬದಲಾಗೋದಿಲ್ಲ ಅಂದ ಮೇಲೆ ಈ ಬದಲಾಗುವುದನ್ನ ಆತ್ಮಕ್ ನೀವ್ ಹೆಂಗ್ ಹೋಲಿಸ್ತೀರಿ ಅಂತ ಇಲ್ಲಿ ಪ್ರಶ್ನೆ. ಅದಕ್ಕಾಗಿ ಈ ದೃಷ್ಟಾಂತವು ಹೊಂದಿಕೆಯಾಗಲಾರದು ಎಂಬುದಾಗಿ ಉತ್ತರ ಕೊಡುವರು. ನೀನೇನಾರ ತುಪ್ಪದ ಉದಾಹರಣೆ ಕೊಡಕ್ ಹೋದ್ರ ಗಟ್ಟಿ ತುಪ್ಪ ತೆಳ್ಳ ತುಪ್ಪ ಒಂದಾದ್ರ ಅವ್ರಿಂತ ಉದಾಹರಣೆ ಕೊಡ್ತಾರ. ಅಂದ್ರ ಈ ರೀತಿಯಾಗಿ ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾರ. ಒಬ್ಬರು ಸರ್ವವೂ ಬ್ರಹ್ಮವಿರುತ್ತದೆಂಬ ರಹಸ್ಯ ತಿಳಿಯಲಾರದವನು ಭ್ರಮೆಯು ಹೋಗಿಯೂ ಹೋಗಿಲ್ಲವೇ ಎಂದು ಪ್ರತಿಪಾದಿಸಲು ಅದಕ್ಕೆ ಬೇರೊಬ್ಬರು ಇದ್ದವನೇ ಒಬ್ಬ ದೇವನಿರುತ್ತಾನೆ. ಇಲ್ಲಿ ಇನ್ನೊಬ್ರು ಕೆಲವ್ರು ಏನ್ ಹೇಳ್ತಾರ, ಇಲ್ಲಿ ಈ ಸರ್ವವು ಬ್ರಹ್ಮವಿರುತ್ತದೆಂಬ ರಹಸ್ಯ ತಿಳಿಯಲಾರದವನು ಅಂದ್ರ ಎಲ್ಲ ಪರಬ್ರಹ್ಮ ಐತಿ, ಎಲ್ಲದ ಪರಬ್ರಹ್ಮನ ಸ್ವರೂಪ ಐತಿ, ಆ ಪರಬ್ರಹ್ಮನ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ತಿಳಿಯಲಾರದವನ ಭ್ರಮೆಯು ಹೋಗಿಯೇ ಇಲ್ಲವೇ ಹೋಗಿಯೇ ಇಲ್ಲವೆಂದು ಪ್ರತಿಪಾದಿಸಲು ಅದಕ್ಕೆ ಬೇರೊಬ್ಬನು ಇದ್ದವನೇ ಒಬ್ಬ ದೇವನಿರುತ್ತಾನೆ. ಅಲ್ಲಿ ಸರ್ವವೆನ್ನುವುದನ್ನು ಎಲ್ಲಿಂದ ತಂದಿರಿ? ಸರ್ವವೇ ಇಲ್ಲದಿರಲು ನಿಮ್ಮ ಸರ್ವ ಬ್ರಹ್ಮ ಎಂಬ ಸಿದ್ಧಾಂತವನ್ನು ಕೇಳಿ ಆಶ್ಚರ್ಯವಾಗುತ್ತದೆ. ಆಗ್ಲೇ ಅವರೊಬ್ರು ಹೇಳಿದ್ರಲ್ಲ, ಎಲ್ಲ ಪರಬ್ರಹ್ಮ ಸ್ವರೂಪ ಐತಿ ಅಂತ, ನೀವೇನ್ ತಿಳಿಲಾರ್ದವ್ರು ಎಲ್ಲಾ ತಿಳಿದಾರ ಎಲ್ಲ ಪರಬ್ರಹ್ಮ ಐತಿ ಅಂತ ಹೇಳ್ತಾರ. ಮತ್ ಇದನ್ ರಹಸ್ಯ ತಿಳಿಲಾರ್ದವ್ರ ಏನಂತಾರ? ಎಲ್ಲಾ ತಿಳಿದು ನೋಡಿರ್ತಕ್ಕಂಥವ್ರು ಇಲ್ಲಿ ಏನೇ ಏನೊಂದೇನಿಲ್ಲ, ಎಲ್ಲ ಪರಬ್ರಹ್ಮವಿನಬೇಕು, ಬೇರೊಂದಿಲ್ಲ ಎಂಬುವ ದೃಢವಿರಬೇಕಂತ ಒಬ್ರೊಂದ್ ಮಾತು ಹೇಳ್ತಾರ. ಅದಕ್ಕೆ ಈತ ಏನ್ ಹೇಳ್ತಾನ, ಅಷ್ಟು ತಿಳಿಲಾರ್ದವ್ರು ಎಲ್ಲ ಪರಿಪೂರ್ಣ ಸಾರ ಸಾರ ಅಂದ್ರ ಎಲ್ಲಾ ವಿಷಯಗಳನ್ನ ತಿಳಿಲಾರ್ದವನ್ ಏನ್ ಹೇಳ್ತಾನ, ಇಲ್ಲಿಲ್ಲ ನೀವ್ ಹಂಗ ಹೇಳ್ದಂಗ ಆಗಲ್ಲ, ಇಲ್ಲಿ ಮಾಯೆ ಅನ್ನೋದೊಂದ್ ಐತಿ ಅಂದ್ಮೇಲೆ ಒಂದ್ ವಯಸ್ ಒಂದ್ ವಸ್ತು ಐತಿ ಅಂದ್ಮೇಲೆ ಅದಕ್ಕ ಕಾರ ಕಾರ್ಯ ಕಾರಣ ಅನ್ನೋದ್ ಏನಾರ ಒಂದ್ ಇದ್ದೇ ಇರ್ತತಿ, ಅದನ್ ಮಾಡಕ್ ಒಬ್ಬನ್ ಬ್ರಹ್ಮನನ್ ಇದ್ದೇ ಇರ್ತಾನ. ಹಂಗ ನೀವು ಎಲ್ಲ ಸರ್ವ ಬ್ರಹ್ಮವೆಂಬ ಸಿದ್ಧಾಂತವನ್ನ ಕೇಳಿ ನನಗೆ ಆಶ್ಚರ್ಯವಾಗ್ತದ.
ನೀವ್ ಹಿಂಗ್ ಹೇಳ್ತಿರಲ್ಲ, ಇದು ನನಗ್ ಒಪ್ಪಿಗೆ ಆಗಲ್ಲಪ್ಪ. ಇಲ್ಲೆಲ್ಲ ಬೇರೆ ಬೇರೆ ತೋರ್ತದ, ಬೇರೆ ಬೇರೆ ಆಗಿದೆ ಅಂತದ್ ನೀವು ಬೇರೆ ಬೇರೆ ಇರೋದ್ ನೀವೆಲ್ಲ ಒಂದೇ ಅಂತ ಹೇಳಕ್ ಬರ್ತೀರಂದ್ರ ಈ ಮಾತ್ ಕೇಳಿ ನನಗೆ ಆಶ್ಚರ್ಯ ಆಕತ್, ನಂಬಕ್ ಆಗೋದಿಲ್ಲ. ನಾ ಇದನ್ನೆಲ್ಲ ಸೃಷ್ಟಿ ಮಾಡ್ರ ಒಬ್ಬ ಅದಾನ, ಇದು ಮಾಯೆ ಅನ್ನೋದು ಬೇರೆ ಐತಿ, ಎಲ್ಲವೂ ಬೇರೆ ಬೇರೆನ ಅದಾವು. ಈ ಜೀವ, ಜಗತ್ತು, ಪರಮಾತ್ಮ ಇವೇನು ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ ಅಂತ ಹೇಳ್ತಾರಲ್ಲ, ವಿಶಿಷ್ಟ ಅದ್ವೈ ಅದ್ವೈತದೊಳಗೆ ಈ ರೀತಿ ತಿಳಿಸ್ತಾರೆ. ಜಗತ್ ಬೇರೆ ಐತಿ, ಜೀವನ ಬೇರೆ ಅದಾನ, ಆತ್ಮ ಬೇರೆ ಅದಾನ. ಮತ್ ನೀವ್ ಇಷ್ಟಕ್ಕಂದೆಲ್ಲ ಬೇರೆ ಬೇರೆ ಇರೋದ್ನ ನೀವೆಲ್ಲರೂ ಒಂದೇ ಅಂತ ಹೇಳ್ತಿರಲ್ಲಪ್ಪ, ಇದು ಕೇಳಿ ನನಗೆ ಆಶ್ಚರ್ಯ ಕತಿ ಅಂತನ. ಹಾಗೆನ್ನಲು ಮತ್ತೊಬ್ಬ ವಿಚಾರಿಯು ಒಂದೇ ಬ್ರಹ್ಮವೇ ಸತ್ಯವಿದ್ದು ಅದನ್ನು ಬಿಟ್ಟು ಬೇರೆಯಾದದ್ದು ಯಾವುದು ಇಲ್ಲವಾದರೆ ಸರ್ವವು ಬ್ರಹ್ಮವೇ, ಸರ್ವವು ಬ್ರಹ್ಮ, ಸರ್ವ ಬ್ರಹ್ಮವು ಸಹಜವೇ ಸಿದ್ಧವಾಯಿತಲ್ಲ, ಇದರಲ್ಲಿ ವಿಪರೀತ ಏನು? ಆಗ್ಲೇ ಒಬ್ಬರನ್ನ ಹೇಳಿದ್ನಲ್ಲ, ಎಲ್ಲ ಪರಬ್ರಹ್ಮ ಅಂತ ಅನ್ನೋ ಮಾತು ಕೇಳಿ ನನಗೆ ಬಹಳ ವಿಪರೀತ ಆತ ಅಂತ ಅವನೊಂದು ಬೇರೆ ಅಭಿಪ್ರಾಯ ತೋರ್ಸಿದ್ಕೆ ಈಗ ಇಲ್ಲಿ ಇನ್ನೊಂದು ಮತ್ತೆ ವಿಚಾರವನ್ನ ಅವ್ರು ಹೇಳ್ತಾರ. ಅಲ್ಲಪ್ಪ, ಇಲ್ಲಿ ಎಲ್ಲ ಸರ್ವ ಬ್ರಹ್ಮ ಅಂತ ಹೇಳ್ತೀರಿ, ಆ ಸರ್ವ ಬ್ರಹ್ಮ ಅಂತಂತಂದ್ಮೇಲೆ ಇಲ್ಲಿ ಬ್ರಹ್ಮ ಒಂದೇ ಸತ್ಯವಿದ್ದು, ಬ್ರಹ್ಮ ಒಂದೇ ಸತ್ಯ, ಅದನ್ ಬಿಟ್ಟು ಬೇರೆಯಾದದ್ದು ಯಾವುದು ಇಲ್ಲವಾದರೆ ಸರ್ವ ಬ್ರಹ್ಮವು ಸಹಜವೇ ಸಿದ್ಧವಾಯಿತಲ್ಲ. ಅದಕ್ಕೆ ಇನ್ನೊಬ್ರು ಹೇಳ್ತಾರ, ಹೌದು ಮತ್ತೆ ನೀವೆಲ್ಲದು ಪರಬ್ರಹ್ಮ ಐತಂದ್ರ ಸರ್ವವು ಬ್ರಹ್ಮನಂತ ತಿಳಿದ್ಬಿಟ್ರೆ ಅದೇ ಮಾತ ಸತ್ಯ ಆತಲ್ಲ. ಮತ್ ಇವ್ರು ಹೇಳೋದು ಅದು ಒಂದ್ ಇದು ಒಂದ್ ಎರಡೆರಡ್ ಮೂರ್ ಮೂರ್ ಯಾಕ, ನಾನು ಬೇರೆ, ಈ ಜೀವನನ್ ಬೇರೆ, ಈ ಜಗತ್ತನ್ನೋದೊಂದು ಮಾಯೆ ಅನ್ನೋದೊಂದು ಬೇರೆ ಐತಿ, ಪರಮಾತ್ಮನನ್ನೊಬ್ಬನ್ ಬೇರೆ ಅದನಂತ ತಿಳಿಯೋದ ಯಾಕ? ಮತ್ ನೀವೆಲ್ಲರೂ ಆಗ್ಲೇ ಹೇಳಿದ್ರಲ್ಲ, ಗಟ್ಟಿ ತುಪ್ಪ, ನೀರ್ ತುಪ್ಪ, ತೆಳು ತುಪ್ಪ ಎಲ್ಲ ಒಂದ್ ಮೇಲೆ ಒಂದೇ ಅಂದ ಮೇಲೆ ಇರುವುದೆಲ್ಲವೂ ಸರ್ವ ಪರಬ್ರಹ್ಮವೇ ಅನ್ನಂಗಾತಲ್ಲ, ಇದ್ರಲ್ಲಿ ವಿಪರೀತ ಏನು ಅಂತ ಒಬ್ಬನೇ ಕೇಳ್ತಾನ. ಇದಕ್ಕೆ ಉತ್ತರ ಕೊಡುವವರು ಮತ್ತೊಬ್ಬರು ಶಾಸ್ತ್ರದ ಆಧಾರ ವಾಕ್ಯಗಳಿಂದ ಎಲ್ಲವೂ ಸಂಪೂರ್ಣ ಮಿಥ್ಯೆಯೇ ಇರುತ್ತದೆ. ಇವನು ಒಬ್ಬ ಏನ್ ಹೇಳ್ದ, ಎಲ್ಲವೂ ಪರಬ್ರಹ್ಮ ಐತಿ ಅಂತಂದ. ನೀನು ಪರಬ್ರಹ್ಮ ಐತಿ ಅಂತ ಹೇಳೋದಾದ್ರ ಅದೆಲ್ಲದು ಮಿಥ್ಯೆನ ಐತಲ್ಲ. ಶಾಸ್ತ್ರದ ಆಧಾರ ವಾಕ್ಯಗಳಿಂದ ಎಲ್ಲವೂ ಸಂಪೂರ್ಣ ಮಿಥ್ಯೆನೇ ಇರ್ತತಲ್ಲ, ಮತ್ ನೀನ್ ಎಲ್ಲ ಪರಬ್ರಹ್ಮ ಅಂತ ಯಾಕೆ ಹೇಳಕ್ ಬರ್ತಿ? ಅದೆಲ್ಲದು ಮಿಥ್ಯೆನ ಐತಿ.
ಆದರೆ ನಿರಸನೆಯಾದ ಮೇಲೆ ಉಳಿಯುವ ವಸ್ತುವೇ ಸತ್ಯವು ಬ್ರಹ್ಮ ಸ್ವರೂಪವು ಎಂದು ಪ್ರತಿಪಾದಿಸುವುದು. ಅದು ನೀನ್ ಯಾವಾಗ ನಿನಗೆ ತಿಳಿತಂದ್ರ, ನಿರಸನ ನಿರಾಸನೆಯಾದ ಮೇಲೆ ಉಳಿಯುವ ವಸ್ತುವೇ ಅಂದ್ರ ಏನು ನಿರಾಸನ ಅಂದ್ರ ನಾವೇನ್ ಕಣ್ಣಿಗ್ ಕಾಣ್ತತಲ್ಲ, ಇದು ಬ್ರಹ್ಮ ಕಾಣ್ತತಂದ್ರ ಬ್ರಹ್ಮನನ್ನು ತೆಗದಾಕ, ಶಿವನ್ ಕಾಣ್ತಾನಂದ್ರ ಶಿವನ ನಿರಸನ ಮಾಡು, ಎಲ್ಲವನ್ನ ಬಿಡು, ಎಲ್ಲವನ್ನ ತೆಗದಾಕ್, ಎಲ್ಲವನ್ನ ನೇತಿಗಳೆದು ನೋಡು, ಎಲ್ಲವನ್ನ ಬಿಟ್ಟಾಕಿ ನೋಡು ನೀನು. ಆವಾಗ ಉಳಿಯುವ ಆ ವಸ್ತುವೇ ಸತ್ಯ ಬ್ರಹ್ಮ ಸ್ವರೂಪವು ಎಂದು ಪ್ರತಿಪಾದಿಸುವರು. ನೀನು ಎಲ್ಲ ಪರಬ್ರಹ್ಮ ಐತಿ ಅನ್ನೋದು ಬೇಡ, ಇಲ್ಲ ಎಲ್ಲ ಮಾಯಾ ಸ್ವರೂಪನ ಐತಿ ಅನ್ನೋದು ಬೇಡ. ನೀನು ಆ ಶಾಸ್ತ್ರಾಧಾರಗಳಿಂದ ವಿಚಾರ ಮಾಡಿ ನೋಡು. ಆ ವಿಚಾರದಿಂದ ನೋಡಿದಾಗ ನಿನಗ್ ಗೊತ್ತಾಗ್ತದೆ ಆ ಉಳಿಯುವ ಅಂದ್ರ ನಿರಸನೆಯಾದ ಮೇಲೆ ಉಳಿಯುವ ವಸ್ತುವೇ ಸತ್ಯ ಬ್ರಹ್ಮ ಸ್ವರೂಪವೆಂದು ಪ್ರತಿಪಾದಿಸುವರು. ನೀನ್ ವಿಚಾರ ಮಾಡಿ ನೋಡಿ, ನಿನ್ನ ಕಣ್ಣಿಗೆ ಏನೇನು ಕಾಣ್ತತೋ ಏನೇನು ಭಾವನೆ ಬರ್ತದೋ ಅವನ್ನೆಲ್ಲವನ್ನ ತೆಗದಾಕಿ ತೆಗದಾಕಿ ತೆಗದ್ ತೆಗದ್ ನೋಡು. ಯಾವ್ದು ನೀನ್ ಒಂದೇ ಆಗಿ ಉಳಿತತೋ ಅದು ಆ ಪರಬ್ರಹ್ಮ ಸ್ವರೂಪ. ಎಲ್ಲೆಲ್ಲಿ ಎರಡು ಇಲ್ದಂಗ ಆಗೋದು, ಆ ಏಕತ್ವ ಒಂದು ಉಳಿತಲ್ಲ, ಆ ಏಕತ್ವವೇ ಪರಬ್ರಹ್ಮ ಸ್ವರೂಪ ಐತಿ, ಅದು ಒಂದೇ ಉಳಿಯೋದು. ಹ್ಮ್ ಅಲಂಕಾರಕ್ಕೂ ಬಂಗಾರಕ್ಕೂ ಭೇದವೇ ಇಲ್ಲದಿರಲು ನಿಮ್ಮ ಈ ಲಘು ಬಗೆಯ ವಿಚಾರಗಳೆಲ್ಲ ಬರೀ ಬರೀ ದಣಿವು ಮಾತ್ರವೇ ಎಂದು ಇನ್ನೊಬ್ಬರು ಅನ್ನುತ್ತಿರಲು. ಅಲ್ಲೊಬ್ಬ ಹೇಳ್ದ, ಬಂಗಾರಕ್ಕೂ ಮತ್ತು ಅಲಂಕಾರಕ್ಕೂ ಭೇದವೇ ಇಲ್ಲ. ಈಗ ಬಂಗಾರದಿಂದ ಒಡವೆಗೆ ತಂದ್ರ ಬಂಗಾರ ಬಿಟ್ಟು ಒಡವೆ ತಕನಕ್ ಬರೋದಿಲ್ಲ, ಇಲ್ಲ ಒಡವೆ ಬಿಟ್ಟು ಬಂಗಾರ ತೆಗಿಯಕ್ಕೂ ಬರೋದಿಲ್ಲ. ಅದೇ ಅದು ಆಗೈತಿ. ಅದೇ ಅದಾದ್ಮೇಲೆ ಅದ್ರಾಗ ಸುಮ್ನ ನೀವು ಇದು ಮಾಯ, ಇದು ಬ್ರಹ್ಮ, ಇದು ಸತ್ಯ, ಇದು ಮಿಥ್ಯ, ಇದಂತ ಸುಮ್ನ ಗೊಂದಲಕ್ ಬೀಳ್ತಿರಲ್ ನೀವು. ನಿಮ್ಮ ಈ ಲಘು ಬಗೆಯ ವಿಚಾರಗಳೆಲ್ಲ ಬರೀ ದಣಿವು ಮಾತ್ರವೇ. ಸುಮ್ನ ನೀವು ಏನನ ಅದನ್ನ ಇದನ್ನ ಅದನ್ನ ಇದನ್ನ ಅಂತ ಏನನ ವಿಚಾರ ತಗಂದ್ ತಗಂದ್ ತಗಂದು ದಣಿತಿರಲ್ಲ. ಮತ್ತೆ ಹಂಗಾರ ಬಂಗಾರ ಬಿಟ್ಟು ಒಡವೆಗಳನ್ನ ತೆಗೀರಿ ನೀವು. ಬಂಗಾರದಾಗ ಉಂಗುರ ಆಗಿರ್ತದ, ಸೆನ್ಸರ್ ಆಗಿರ್ತದ, ವಾಲಿ ಜುಮ್ಕಿ ಬೆಂಡಲಿ ಏನನ ಆಗಿರ್ತಾವಲ್ಲ, ಅವು ಇರೋದು ಬಂಗಾರದವಾಗಿದಾವು. ಆ ಬಂಗಾರದಾಗಿರ್ತಕ್ಕಂಥವನ್ನ ಅಲಂಕಾರವಾಗಿ ಮಾಡಿದಾರ. ಆ ಬಂಗಾರವನ್ನೇ ಆ ಬಂಗಾರವನ್ನೇ ಅಲಂಕಾರವನ್ನ ಮಾಡಿದಾಗ ನೀನ್ ಒಡವೆ ಬೇರೆ, ಬಂಗಾರ ಬೇರೆ, ಅದು ಬೇರೆ ಇದು ಬೇರೆ ಅಂತ ಯಾಕೆ ಹಂಗ ಭೇದ ಮಾಡಕ್ ಹೋಗ್ತೀರಿ ನೀವು? ಸುಮ್ನೆ ವಿಚಾರದೊಳಗ ಇರ್ತಿರಲ್ಲ.
ಇದಕ್ಕೊಂದು ವಚನವನ್ನ ಹೇಳ್ತಾರೆ. ಇದನ್ನ ನಾವು ಅನೇಕ ಸಾರಿ ಹೇಳ್ತಿರ್ತಾರೆ ಬಾಯಾಗಿ, ಇದಕ್ಕೆ ಸಂಬಂಧಪಟ್ಟಂಗೆಲ್ಲ. ಕಟಕವ ಮುರಿದು ಕಾಂಚನವ ನೋಡಲದೇಕೆ, ಆ ಕಟಕವೇ ಕಾಂಚನವಂದರಿತೊಡೆ ಸಾಲದೆ ಹೇಳ. ಆ ಒಡವಿ ಮುರಿದು ಬಂಗಾರ ನೋಡಕ್ ಯಾಕೆ ಹೊಕ್ಕಿ ನೀನು? ಆ ಒಡವಿನೇ ಬಂಗಾರ ಅಂತ ತಿಳಿದು ಬಿಡು. ಗಡಿಗೆ ಒಡೆದು ಮಣ್ಣು ನೋಡಕ್ ಹೋಗ್ಬೇಡ, ಗಡಿಗಿರದ ಮಣ್ಣಾಗ ಅಂತ ತಿಳಿದು ಬಿಡು. ನೀನ್ ಅದನ್ನ ಬೇರೆ ಬೇರೆ ಯಾಕೆ ಮಾಡ್ತಿ? ಪಟವನರಿದು ತಂತು ನೋಡಲದೇಕೆ, ಆ ಪಟವೇ ತಂತುವಿಂದರಿತೊಡೆ ಸಾಲದೆ. ಬಟ್ಟೆ ಹರಿದ್ರಾಗ ದಾರ ನೋಡಕರ ಯಾಕೆ ಹೊಕ್ಕಿ? ಆ ದಾರದಿಂದನ ಬಟ್ಟೆಗೆ ತಂತ ತಿಳಿದು ಬಿಡು. ಮತ್ತಿ ದೇಹದೊಳಗೆ ಇದನ್ನ ಏನನ ಮಾಡಿ ಏನನ ಮಾಡಿ ಯಾಕೆ ನೋಡಕ್ ಹೊಕ್ಕಿ? ಇದು ಇರದ ಪರಬ್ರಹ್ಮ ಅಂತ ತಿಳಿದು ಬಿಡು. ಈ ಕಬ್ಬಣದಿಂದ ಕುಡಗೋಲು, ಕುರ್ಜಿ, ಚಾಕ, ಚೈನಾ, ಚೂರಿ ಏನೆಲ್ಲ ಆಗಿರ್ತಾವ, ಅವನ್ನೆಲ್ಲವೂ ನಾವು ಹಸಾಕಂದ ಹೆಸರು ಹೇಳೋ ಬದ್ಲಿ ಅವ್ ಇರೋದ ಮೂಲ ಕಬ್ಬಣ ಅಂತ ತಿಳಿದು ಬಿಡು. ಹಂಗಿರೋದೆಲ್ಲ ಪರಬ್ರಹ್ಮ ವಸ್ತು ಅಂತ ಅಂದ್ಬಿಡು. ಸುಮ್ನೆ ಯಾಕೆ ದಣಿವು ಮಾಡ್ಕೊಂತೀರಿ ಅಂತ ಮತ್ತೊಬ್ರು ಅಂತ ಹೇಳ್ತಾರ. ಅದಕ್ಕ ಕೂಡಲೇ ವಸ್ತುವಿಗೆ ಏಕಾದಶಿಯಾದ ಈನ ದೃಷ್ಟಾಂತಗಳು ಹೇಗೆ ಸರಿಯಾದವು? ಬೇರೆ ಬೇರೆ ದೃಷ್ಟಾಂತಗಳು ಏನನ್ನಾರ ಕೊಟ್ಟಿದು ಬ್ರಹ್ಮ ಐತಿ, ಇದು ಪರಬ್ರಹ್ಮ ಐತಿ, ಇದು ಹಂಗೈತಿ ಹಿಂಗೈತಿ ಅಂತ ಏನನ ಉದಾಹರಣೆ ಕೊಡ್ತಿರಲ್ಲ, ನಿಮ್ಮ ಉದಾಹರಣೆ ಸರಿ ಆಗೋದಿಲ್ಲ. ಗಟ್ಟಿ ತುಪ್ಪ, ತೆಳುವನ್ ತುಪ್ಪ, ಆ ತುಪ್ಪ, ಈ ತುಪ್ಪ ಏನೆಲ್ಲ ಯಾವ್ದಾರ ಉದಾಹರಣೆ ಕೊಟ್ರು ಕೂಡ ಅವು ಸರಿಯಾಗ್ಲ ಆಗ್ಲಾರವು. ಯಾಕಂದ್ರೆ ಇರೋದು ಅದು ಒಂದೇ ವಸ್ತು, ಅದ್ರಂತದ್ ಇನ್ನೊಂದ್ ಏನಾರ ಇದ್ದಿದ್ರ ಅದಕ್ ಉದಾಹರಣೆ ಕೊಟ್ಟಾಗ್ಲಿ, ಏನಾರ ತೋರ್ಸಾಗ್ಲಿ, ವರ್ಣನೆ ಮಾಡಾಗ್ಲಿ ಹೇಳ್ಬೋದಾಗಿತ್ತು. ಅಲ್ಲಿ ಇರೋದು ಒಂದೇ ಇರಲು ಸುಮ್ನೆ ನಿಮ್ಮವೆಲ್ಲ ದೃಷ್ಟಾಂತಗಳು ಯಾವ ಸರಿ ಆಗ್ತಾವ ಸರಿ ಆಗ್ತಾವು? ಅವ್ಯಕ್ತಕ್ಕೆ ಅವ್ಯಕ್ತಕ್ಕೆ ನಾಮರೂಪಗಳು ಹೋಲಿಕೆಯಾಗಲಾರವು. ಈ ಅವ್ಯಕ್ತವಾಗಿದ್ರೆ ಅಂದ್ರೆ ಆಕಾರ ರೂಪವಾಗಿದ್ರೆ ನಮಗೇನಾರ ತೋರ್ತತಿ, ಭಾಸವಾಗ್ತತಿ ಅನ್ನೋದಾದ್ರ ಅದಕ್ ನೀನ್ ಏನಾರ ಅದು ಹಿಂಗೈತ್ ನೋಡು, ಅದಿತ್ತಲ್ಲ ಹಂಗೈತ್ ನೋಡು, ಕೃಷ್ಣಾ ನದಿ ಹೆಂಗೈತಂದ್ರ ಮಲಪ್ರಭಾ ನದಿ ಇದ್ದಂಗೈತ್ ನೋಡು, ತುಂಗಭದ್ರಾ ನದಿ ಹೆಂಗೈತಂದ್ರ ಕಾವೇರಿ ನದಿ ಇದ್ದಂಗೈತ್ ನೋಡು, ಕಾವೇರಿ ಹೆಂಗೈತಂದ್ರ ಗೋದಾವರಿ ಇದ್ದಂಗೆ ಏನಾರ ಹೇಳ್ಬಹುದು. ಅಲ್ಲಿರೋದ ಒಂದೈತಿ, ಅದಕ್ ನೀವ್ ಇನ್ನೊಂದ್ ಏನಾರ ನಿಮ್ ಬುದ್ಧಿ ಮಟ್ಟಕ್ಕ ನಿಮ್ ಕಲ್ಪನೆಗಳಿಗೆ ನೀವು ಕಲ್ಪನೆ ಮಾಡ್ಕೊಂಡಿದ್ದು ಹಂಗ ಹಿಂಗ ಅಂತ ಹೇಳಕ್ ಬರ್ತಿರಲ್ಲ. ಆ ಅವ್ಯಕ್ತವಾಗಿರ್ತಕ್ಕಂಥ ವಸ್ತುವಿಗೆ ನಿಮ್ಮ ಈ ನಾಮರೂಪಗಳು ಹೋಲಿಕೆಯಾಗಲಾರವು ಎಂದು ಮತ್ತೊಬ್ಬರು ಉತ್ತರ ಕೊಡುತ್ತಾರೆ.
ಮತ್ತೊಬ್ರು ಹೇಳ್ತಾರೆ, ಬಂಗಾರವನ್ನು ನೋಡಿದರೆ ಅದು ಮೂಲತವೇ ವ್ಯಕ್ತವಿರುತ್ತದೆ. ಅಲಂಕಾರ ಬಂಗಾರಗಳೆರಡು ಬಂಗಾರವೇ ಇರುವುದೇನೋ ನಿಜವಿದ್ದರೂ ಮೂಲ ಬಂಗಾರವೇ ವ್ಯಕ್ತವು, ಜಡವು, ಹಳದಿಯು ಏಕಾದಶಿಯು ಇರುವುದರಿಂದ ಆ ಪೂರ್ಣ ಪದಾರ್ಥದ ದೃಷ್ಟಾಂತವು ಹೇಗೆ ಅನ್ವಯಿಸಿತು? ಮತ್ ನೀವು ಇಲ್ಲಿ ಬಂಗಾರದ್ದು ಉದಾಹರಣೆ ಕೊಟ್ಟದಕ್ಕೆ ಮತ್ತೊಬ್ರು ಹೇಳ್ತಾರ, ಅಲ್ಲಪ್ಪ ನೀವು ಬಂಗಾರದ್ದು ಹಿಂಗ ಉದಾಹರಣೆ ಕೊಟ್ಟು ಹೇಳ್ತಿರಲ್ಲ, ಅದೇ ಹೆಂಗ ಅನ್ವಯಿಸ್ತತ್ರಪ್ಪ? ಮೂಲ ಬಂಗಾರದೊಳಗೆ ಏನೂ ಇಲ್ಲ, ಬಂಗಾರವನ್ನು ನೋಡಿದರೆ ಅದು ಮೂಲತವೇ ವ್ಯಕ್ತವಿರ್ತದೆ. ಅಂದ್ರೆ ಕಣ್ಣಿಗೆ ಬಂಗಾರ ಅನ್ನೋದು ನಮಗೆ ಕಾಣ್ತತಲ್ಲ, ಆಕಾರ ರೂಪದ ಬಂಗಾರ ಕಾಣ್ತತಿ. ಆ ಬಂಗಾರ ಕಂಡ ಮೇಲೆ ಅದ್ರಾಗ ಆಂಕ್ ಅಲಂಕಾರಗಳೆಲ್ಲ ಆಗೈತಿ. ಆ ಅಲಂಕಾರ ಬಂಗಾರಗಳೆರಡು ಬಂಗಾರವಿರುವುದೇನೋ ನಿಜವಿದ್ದರೂ ಮೂಲ ಬಂಗಾರವೇ ವ್ಯಕ್ತವು, ಜಡವು, ಹಳದಿಯು, ಏಕದಶಿಯು ಇರುವುದರಿಂದ ಈ ಅಪೂರ್ಣ ಪದಾರ್ಥದ ದೃಷ್ಟಾಂತವು ಹೇಗೆ ಅನ್ವಯಿಸಿತು? ಇವನ್ ಬಂಗಾರ ಅವ್ರು ಉದಾಹರಣೆ ಕೊಟ್ಟರು ಕೂಡ ಅದನ್ನು ಅಲ್ಗಳಿತಾರೆ. ಏ ನೀನ್ ಬಂಗಾರ ಉದಾಹರಣೆ ಕೊಡ್ತಾನೆ ಅಂದ್ರು ಕೂಡ ಅದು ಇದಕ್ ಸರಿ ಆಗೋದಿಲ್ಲ. ಮೂಲ ಬಂಗಾರಕ್ಕೂ ಅದು ಜಡನ ಐತದು, ಅದ್ರದ್ದ ಏನಾರ ಅಲಂಕಾರಗಳು ಏನಾರ ಮಾಡಿರ್ತೀರಿ ನೀವು. ಆ ಜಡ ಬಂಗಾರಕ್ಕೂ ಆ ಬಂಗಾರಕ್ಕೂ ಕೂಡ ಒಂದು ಹಳದಿ ರೂಪ, ಹಳದಿ ಏಕಾದಶಿ ಇರುವುದು. ಈ ಅಂತದ್ದನ್ನ ನೀವು ಈ ಪರಿಪೂರ್ಣವಾಗಿರ್ತಕ್ಕಂಥದ್ದಂದ್ರೆ ಪಾರಮಾರ್ಥಕ್ಕೆ ಉದಾಹರಣೆ ಕೊಡಕ್ ಬರ್ತೀರಲ್ಲ, ಅದು ಕೂಡ ಸರಿಯಾಗೋದಿಲ್ಲ. ಆ ದೃಷ್ಟಾಂತವು ಹೇಗೆ ಅನ್ವಯಿಸಿತು ಎಂಬ ಅವರ ಪ್ರಮೇಯಕ್ಕೆ ದೃಷ್ಟಾಂತವೆನ್ನುವುದೆಲ್ಲ ಏಕಾದಶಿಯೇ ಇರುತ್ತದೆ. ನೀವೇನೇನ್ ದೃಷ್ಟಾಂತ ಕೊಡ್ತೀರಲ್ಲ ಅದ್ಯಾವುದು ಸೂಕ್ತ ಆಗೋದಿಲ್ಲ, ಅದಕ್ಕೆ ಸಮಂಜಸವಾಗೋದಿಲ್ಲ, ಅದಕ್ಕೆ ಒಪ್ಪುವಂತದ್ದಾಗೋದಿಲ್ಲ. ಆದರೂ ಈ ಅರಿಯದ ವಸ್ತುವಿನ ಜ್ಞಾನವಾಗಲಿಕ್ಕೆ ದೃಷ್ಟಾಂತಗಳನ್ನು ಕೊಡಲಿಕ್ಕೆ ಬೇಕಾಗುವುದು. ಹೌದಪ್ಪ, ನಿಜ. ಈ ಅರಿಯದ ವಸ್ತುಗಳನ್ನ ಅಂದ್ರೆ ಈ ಜ್ಞಾನವನ್ನ ಇದನ್ನ ಹೇಳ್ಬೇಕು, ತಿಳಿಸ್ಬೇಕಂದ್ರ ಮತ್ತೆ ಏನಾದ್ರೂ ಒಂದು ದೃಷ್ಟಾಂತಗಳನ್ನ ಕೊಡ್ಲೇಬೇಕಾಗುವುದು. ದೃಷ್ಟಾಂತ ಕೊಡ್ಲಿದ್ರೆ ಇದು ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರನಾಗ್ಲಿ ನಾವ್ ಇವನ್ನ ಕೊಡ್ತಾ ಇದಾವಿ. ಸಮುದ್ರ ತೆರೆಯ ದೃಷ್ಟಾಂತವು ಅಭೇದವನ್ನು ಚೆನ್ನಾಗಿ ಲಕ್ಷ್ಯಕ್ಕೆ ತಂದು ಕೊಡುವುದಿಲ್ಲವೇ?
ಇನ್ನ ದೃಷ್ಟಾಂತಗಳಲ್ಲಿ ಆದರೂ ಉತ್ತಮ, ಮಧ್ಯಮ, ಕನಿಷ್ಠವೆಂದು ಪ್ರಕಾರಗಳಿರುತ್ತವೆ. ಇಲ್ಲಿ ಸಮುದ್ರದ ಉದಾಹರಣೆ ಕೊಡ್ತೇವೆ ಅಂದ್ರ ಸಮುದ್ರದಿಂದ ನೀರು ಹಿಂಗ ಅಲ್ಲಿಗೆ ದಂಡ ದಡಿಗ್ ಬಂದು ವಾಪಸ್ ಹೋಗ್ತತೆ ನೀರು ಅದು. ಆದ್ರ ನಾವ್ ಅನ್ನೋದೇನು, ಅಲೆಗಳು, ಏ ಭಾರಿ ಅಲೆಗಳು, ಭಾರಿ ಅರ್ಭಟ ಅಂತ ಹೇಳ್ತೇವಿ. ಏನು ಅದು ಅಲೆ ಅಂತ ಕರಿತೀವಿ. ಆದ್ರ ಅಲೆ ಅಂದ್ರೆ ಏನೈತೆ ಅಂತ ಮೂಲ ವಿಚಾರದಿಂದ ನೋಡಿದ್ರ, ಮೂಲ ದೃಷ್ಟಿಯಿಂದ ನೋಡಿದ್ರ ಅದು ಇರದ ನೀರೈತಿ. ಮತ್ತೆ ಹಂಗಾದ್ರ ಇಲ್ಲಿ ಆತ್ಮನನ್ನ ಸಮುದ್ರವನ್ನಾಗಿ ಮಾಡ್ಕೊಂಡು ಈ ಜೀವಗಳನ್ನ ಅಲೆಯನ್ನಾಗಿ ನಾವು ಮಾಡ್ಕೊಂಡಾಗ ಇದು ಲಕ್ಷಾರ್ಥ ಆಗ್ತದ. ಮತ್ತೆ ಈ ಲಕ್ಷಾರ್ಥದಿಂದ ವಿಚಾರ ಮಾಡಿ ನೋಡಿದ್ರ ಅಲೆ ಬೇರಿಲ್ಲ, ನೀರ್ ಬೇರಿಲ್ಲ, ಇರೋದೆಲ್ಲ ಒಂದೇ ಐತಿ. ಈ ಒಂದೇ ಇದ್ದದಕ್ ಮತ್ತೆ ಇವ್ಯಾವ ನೀರು ಅಲೆ ಅಂತ ತಂದು ಹೇಳ್ತಿರಲ್ಲ. ಈ ದೃಷ್ಟಾಂತವ ಸಮುದ್ರ ತೆರೆಯ ದೃಷ್ಟಾಂತವ ಅಭೇದವನ್ನು ಚೆನ್ನಾಗಿ ಲಕ್ಷ್ಯಕ್ಕೆ ತಂದು ಕೊಡುವುದಿಲ್ಲವೇ? ಇನ್ನು ದೃಷ್ಟಾಂತಗಳಲ್ಲಿ ಆದರೂ ಈ ರೀತಿ ಇರ್ತದೆ, ಉತ್ತಮ, ಮಾಧ್ಯಮ, ಕನಿಷ್ಠ ಅನ್ನೋ ಪ್ರಕಾರಗಳಿರ್ತವೆ. ಅವುಗಳಲ್ಲಿ ಒಂದರಿಂದ ಸ್ಪಷ್ಟವಾಗಿ ತಿಳಿಯುವುದು, ಮತ್ತೊಂದರಿಂದ ನಷ್ಟ ಸಂಶಯವೇ ಬೆಳೆಯುವುದೆನ್ನುವುದು ನಿಜವು. ಯಾರ ಏನಾರ ಒಂದು ಉದಾಹರಣೆ ಕೊಟ್ರಂದ್ರ ಏನ ಅವ್ರ ಹೋಲಿಕೆ ಮುಖಾಂತರ ಅಥವಾ ಒಂದು ದೃಷ್ಟಿಯಿಂದ ಅದು ನಿಜ ಅನಿಸ್ಬೋದು, ಇನ್ನೊಂದು ದೃಷ್ಟಿಯಿಂದ ಅದಂಗ್ ನಿಜ ಅನಿಸ್ತದ. ಇರದ ಪರಬ್ರಹ್ಮ ಐತಿ, ಅದ್ರಾಗ ಮತ್ ನೀನು ಜೀವ ಬೇರೆ ಅದು ಬೇರೆ ಅಂತ ಎಲ್ಲಿ ತಂದಿ? ಇರದ ಎಲ್ಲ ನೀರ್ ಐತಿ, ಅದ್ರಾಗ ಅಲಿ ನೀರು ಅಂತ ಎರಡೆಲ್ಲಿ ತಂದಿ? ಇರದ ಒಂದೈತಲ್ಲ ಅಂತ ಈ ರೀತಿಯಾಗಿ ಹೇಳ್ತಾರ. ಒಂದೊಂದು ಮುಖನಾಗಿ ಒಬ್ಬೊಬ್ರು ಹೇಳ್ತಾರ. ಅದಕ್ಕಾಗಿ ಪುನಃ ಎಲ್ಲಿಯ ಸಮುದ್ರ, ಎಲ್ಲಿಯ ತೆರೆ, ಈ ನಿಶ್ಚಲ ಪರಬ್ರಹ್ಮ ವಸ್ತುವಿಗೆ ಚಂಚಲವಾದ ಸಾಮ್ಯತೆ ಏನು? ಕಣ್ಣು ಕಟ್ಟನ್ನು ಸತ್ಯದಂತೆ ಭಾವಿಸಲಿಕ್ಕೆ ಬಾರದು ಎಂದು ಆಕ್ಷೇಪಿಸಲು ನಿಜವಾದ ಜಾದು ಆಟದಲ್ಲಿಯಂತೆ ಈ ಕಲ್ಪನೆಯ ಜನರಿಗೆ ಈ ಜಗತ್ತಿನ ಅನೇಕ ಭಾಸಗಳನ್ನು ತೋರಿಸುವುದು. ಆದರೆ ಆ ನಾಮ ರೂಪಗಳೆಲ್ಲ ಮಿಥ್ಯೆ ಇದ್ದು ಇದೆಲ್ಲವೂ ಬ್ರಹ್ಮವೇ ಇರುತ್ತದೆ ಎಂದು ಉತ್ತರ ಬಂದೀತು. ಇಲ್ಲಿವರೆಗೂ ಇಷ್ಟೆಲ್ಲ ಅಭಿಪ್ರಾಯಗಳನ್ನ ಅಭಿಪ್ರಾಯಗಳನ್ನ ಎಲ್ಲರೂ ಒಂದೊಂದು ಒಂದೊಂದು ದೃಷ್ಟಾಂತಗಳನ್ನೆಲ್ಲ ಹೇಳ್ಕೊಂತ ಬಂದ್ರು ಕೂಡ ಇಲ್ಲಿ ಏನ್ ಹೇಳಿದ್ರು, ನೀವೇನು ಹೇಳ್ತಿರಲ್ಲ ಈ ಹೇಳೋವಷ್ಟು ಈ ಕಣ್ಕಟ್ಟ ಆಟದ್ದಂಗ.
ಜಾದು ಮೂಡಿದ್ದಂಗ. ಇವಾಗ ಬರೋರ್ ಕಡಿಮೆ ಆಗಿದಾರೆ. ಈಗ ಒಂದು ಇಪ್ಪತ್ತೈದ್ ಮೂವತ್ತು ವರ್ಷಗಳಿಂದ ಹಿಂದಿನವ್ರ ಅಪ್ಪರ್ ಹಿರಿಯರೆಲ್ಲರೂ ನೋಡಿರ್ತೀರಿ. ಕಲ್ಲಾಳ್ ಕೊಟ್ರು ಮಣ್ಣು ಕೊ ಮಣ್ಣು ಕೊಟ್ರು ಎರಡ್ ರೂಪಾಯಿ ಕಾಯಿನ್ ಮೂರ್ ರೂಪಾಯಿ ಕಾಯಿನ್ ಕೊಡೋರು, ಏನೆಲ್ಲ ಜಾದು ಜಾದು ಮಾಡೋರು. ಒಬ್ರದು ಅವ್ರ ಮಕ್ಕಳದ ಸಿರ ಕಡ್ದು ಹತ್ತ್ ಹದಿನೈದ್ ನಿಮಿಷ ಬೇರಿಟ್ಟು ಎಲ್ಲರ ತಗೋ ದುಡ್ಡು ಎತ್ಕೊಂಡು ಆಮೇಲೆ ಮತ್ತ್ ಅದನ್ನ ಜಾಯಿಂಟ್ ಮಾಡೋರು, ಏನೆಲ್ಲ ಮಾಡೋರು. ಇದೆಲ್ಲದ ಜಾದು ಆಟದಲ್ಲಿ ಅಂತೆ ಕಲ್ಪನೆಯು. ಏನ್ ನಾವ್ ಮಾಯೆ ಇದು ಹಂಗ್ ಕಾಡ್ತತಿ, ಹಿಂಗ್ ಕಾಡ್ತತಿ, ಹಂಗ್ ತೋರ್ತತಿ, ಕಣ್ಣೆದುರಿಗೆ ಐತಲ್ಲ ಅಂತಂದ್ರ ಇದೆಲ್ಲ ಜಾದು ಆಟ ಇದ್ದಂಗ. ನಮ್ ಕಣ್ಣೆದುರಿಗೆ ಸತ್ತವ್ರನ್ನ ರುಂಡ ಮುಂಡ ಬೇರ್ ಮಾಡಿ ಕೂಡ್ಸಿದಾರ. ಮತ್ತ ಇನ್ನು ಏನೇನೋ ಒಂದೊಂದು ಕಾಳು ಆ ಮಂತ್ರಿಸಿ ಒಂದ್ ನೀರಿನಂತದ್ದು ಒಂದು ಲಿಕ್ವಿಡ್ ಕೊಟ್ಟು ಹಲ್ಲು ತಿಕ್ಕ ಕಚ್ಚಿ ಅದನ್ನ ಅಲ್ಲಿಗ್ ತಿಕ್ಸಿ ಬಾಯಿ ಮುಕ್ಕುಳಿಸಿ ಹೊರಗ್ ಉಗುಳಿಸಿ ಕಲ್ಲು ಕೊಟ್ರು ಕಲ್ಲು ಕಡ್ದದ. ನಾನ ಕಡದ್ದೆ ಒಂದ್ಸರಿ, ಅದ್ ತಂಬಲ್ಲಿ ನೋಡೋಣ ಅದ್ ಹೆಂಗ ಆಕತಿ ಅಂತ. ಅದ್ ಏನಾಗ್ತದ ಗೊತ್ತಿಲ್ಲ, ಅಲ್ಲಿಗೆ ಆ ಸ್ಪರ್ಶದ ಜ್ಞಾನವೇ ಇರೋದಿಲ್ಲ. ಒಂದ್ ನಮೂನಿ ಏನೋ ಉಗುರ್ ಕೆರ್ಕಂದಾಗ ಆದಂಗ ಆಕತಿ. ಉಗುರಿ ಕೆರೆದ್ರು ನಮ್ಗೇನ್ ನೋವಾಗಲ್ಲ, ಜಿಗಿಟ್ಗೆ ಅಂದ್ರೆ ಏನ್ ನೋವಾಗಲ್ಲ, ಈ ಕೂದ್ಲ ಕಟಿಂಗ್ ಮಾಡಿದ್ರು ಏನ್ ನೋವಾಗಲ್ಲಲ್ಲ, ಹಂಗ ಭಾವ ಆಗಿತ್ತದ. ಆ ಕಲ್ನ ಕಡ್ದನೆ. ಅದರಂತೆ ಇದೆಲ್ಲ ಏನಂದ್ರ ಸುಮ್ನ ಇದೆಲ್ಲ ಮಾಯದ ಜಾದು ಆಟದಂತೆ. ಈ ಕಲ್ಪನೆಯ ಜನರಿಗೆ ಈ ಜಗತ್ತಿನ ಅನೇಕ ಭಾಸಗಳನ್ನು ತೋರಿಸುವುದು, ಆದರೆ ಆ ನಾಮರೂಪಗಳೆಲ್ಲ ಮಿಥ್ಯೆಯೇ ಇರುವುದು, ಇದೆಲ್ಲವೂ ಬ್ರಹ್ಮವೇ ಇರುತ್ತದೆ ಎಂಬ ಉತ್ತರ. ನಾವೇನ್ ಬೇರೆ ಬೇರೆ ಮಾಡ್ತವಿ, ಅದ ಹಂಗ ಇದಿಂಗ ಅಂತ ಹೇಳ್ತಿರಲ್ಲ, ನೀವೆಲ್ಲ ಮಾಡೋದು ಹೇಳೋದು ನೋಡೋದು ಕಂಡಿದ್ದೆ ಕೇಳಿದ್ದೆ ಅನ್ನೋದೆಲ್ಲ ಜಾದ ಆಟ ಐತಿ. ಇರುವುದೆಲ್ಲ ಪರಬ್ರಹ್ಮ ಸ್ವರೂಪ ಒಂದೇ ಅನ್ನೋ ಉತ್ತರವನ್ನ ತಿಳಿಸ್ತಾರಪ್ಪಾಜಿ. ಇನ್ನೊಂದ್ ಎರಡ್ ಮೂರ್ ನಿಮಿಷ ಉಳಿತು, ತಾವ್ ಯಾರಾದ್ರೂ ಮಾತಾಡೋರಾದ್ರೂ ಮಾತಾಡ್ರಪ್ಪಾಜಿ. ಶರಣು ಶರಣಾರ್ಥಿ.
ಏನ್ ಪ್ರಶ್ನೆ ಕೇಳ್ತಾರ್ರಿ ನೋಡ್ರಿ, ತಿಳಿಲಿ ಅಂತ ನಮಗ.